ಗೋಷ್ಠಿ ನಾನು ಮಾಡಬೇಕಾಗಿತ್ತು. ಹಲವಾರು ರಾಜಕೀಯ ವಿಚಾರಗಳನ್ನು ನಾನು ಹಂಚ್ಕೋಬೇಕಾಗಿತ್ತು. ಆದರೆ ಇವತ್ತು ನನಗೊಂದು ಡಿಫಾಮೇಷನ್ ಕೇಸು, ಇಲೆಕ್ಷನ್ ಕೇಸ್ ಇದ್ದಿದ್ದರಿಂದ ನಾನು ಆ ಬೇಲ್ ಪ್ರಕ್ರಿಯೆಯಲ್ಲಿ ಸ್ವಲ್ಪ ಲೇಟ್ ಆಯಿತು. ಹೀಗಾಗಿ ಇವತ್ತು ಮಾಡೋಕ್ಕಾಗಿಲ್ಲ. ಅತಿ ಶೀಘ್ರವಾಗಿ ರಾಜಕೀಯವಾಗಿ ಮಾತಾಡ್ತೀನಿ.
ಜಿಲ್ಲೆಯಲ್ಲಿ ಒಬ್ಬ ವ್ಯಕ್ತಿ ಮೇಲೆ ಎಲ್ಲ ಲಿಂಗಾಯತ ಸಮಾಜದವರು ಏನು ರಾಜೀನಾಮೆ ಕೊಡುವಂಥದ್ದು ಇಂಥ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ. ತಾವು
ಅಲ್ಲ, ಈಗಾಗಲೇ ಯಾವ ಮುಖಂಡ ನಮ್ಮ ST ಮೋರ್ಚಾದ ಶರಣಪ್ಪ ಕಮಡೊಳ್ಳಿಯವ್ರ ಮೇಲೆ ಆಗಿರ್ಬೋದು, ದುರ್ಗಪ್ಪ ಆಗಿರ್ಬೋದು, ಯಾವ ರೀತಿ ಅವನ ನಡವಳಿಕೆ ನೋಡ್ಕೊಂಡಿದ್ದಾರೆ, ಅವನ ತಲೆಯಲ್ಲೇ ಅಸ್ಪೃಶ್ಯತೆಯ ಏನು ಹೇಳ್ತಾರೆ, ತಲೆಯಲ್ಲೇ ತುಂಬಿಕೊಂಡಿರ್ತಕ್ಕಂಥ ವ್ಯಕ್ತಿ ಅವನು. ಮತ್ತು ಯಾವ ರೀತಿ ಅವನ ಮೇಲೆ ಕ್ರಮ ಆಗಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ಜಿಲ್ಲಾಧ್ಯಕ್ಷರಿಗೂ ತಿಳಿಸಿದ್ದೀವಿ, ಹಿರಿಯರಿಗೂ ತಿಳಿಸಾಗಿದೆ. ಕೋರ್ ಕಮಿಟಿಯಲ್ಲಿ ನಿರ್ಧಾರ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಅವ್ರು ಹೇಳಿದ್ದಾರೆ. ನಾನೊಂದು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ, ರಾಮನ್ನು ಒಪ್ಕೋಬೇಕು, ಭೀಮನ್ನು ಒಪ್ಕೋಬೇಕು, ಶರೀಫನ್ನು ಒಪ್ಕೋಬೇಕು, ಎಲ್ಲರನ್ನೂ ಒಪ್ಕೋಬೇಕು. ಒಂದು ಪಕ್ಷ ಒಂದು ಜನಾಂಗಕ್ಕೆ ಸೀಮಿತವಾದಂಥ ಪಕ್ಷ ಆಗಿರಬಾರ್ದು. ಮತ್ತು ನೀನು ಯಾಕೆ ಇಲ್ಲಿ ಬರ್ತೀಯ, ನೀನು ಯಾಕೆ ಇಲ್ಲಿ ಬರ್ತೀಯ ಅಂತಕ್ಕಂಥ ಮಾತನ್ನು ಆಗಬಾರ್ದು. ದಯವಿಟ್ಟು ಅಂಥ ಕೆಟ್ಟ ಮನಸ್ಥಿತಿ ವ್ಯಕ್ತಿಯನ್ನು ಆದಷ್ಟು ಬೇಗ ಪಕ್ಷದಿಂದ ಉಚ್ಚಾಟನೆ ಮಾಡಿ ಅಂತಕ್ಕಂಥ ಮಾತನ್ನು ಈಗಾಗಲೇ ಹಲವಾರು ಮುಖಂಡರು ಇವತ್ತು ರಾಜೀನಾಮೆ, ಇಲ್ಲಾಂದ್ರೆ ನಾವು ರಾಜೀನಾಮೆ ಕೊಡ್ತೇವೆ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಪಕ್ಷ ತೀರ್ಮಾನ ತಗೋಬೋದು ಅಂತ ನನಗೆ ವಿಶ್ವಾಸ ಇದೆ.
ತಾವು ಪಕ್ಷ ಹಿಂದುತ್ವ ಹೇಳುತ್ತೆ, ತಾವು ಸಮಾನತೆ ಹೇಳ್ತೀರಿ, ಈಗ ಯಾವ ರೀತಿ ಇದಾಗುತ್ತೆ ಅಂತ?
ಅಲ್ಲ, ಹಿಂದುತ್ವ ಅಂದರೆ ಹಿಂದುತ್ವದ ಐಡಿಯಾಲಜಿ ಏನಂದರೆ ಎಲ್ಲವನ್ನೂ ನೀವು ನೋಡ್ಕೊತ ಹೋಗ್ರಿ, ಇತಿಹಾಸ ತಕ್ಕೊಂತ ಹೋಗ್ರಿ. 700 ವರ್ಷ ಇವತ್ತು ಏನು ಬೇರೆ ಮುಸಲ್ಮಾನರು ಇವತ್ತು ಆಳ್ವಿಕೆ ಮಾಡಿದರು, 100 ವರ್ಷ ಬ್ರಿಟಿಷರು ಮಾಡಿದರು ಕೂಡ ಹಿಂದುತ್ವ ಅಂದರೆ ಎಲ್ಲ ಧರ್ಮಗಳನ್ನು ಒಪ್ಪಿಕೊಂಡು ಡೈಜೆಸ್ಟ್ ಮಾಡಿಕೊಂಡು ಅವ್ರ ಜೊತೆ ಸಮಾನತೆ ಇರತಕ್ಕಂಥದ್ದೇ ಹಿಂದುತ್ವದ ಐಡಿಯಾಲಜಿ. ನಾವೆಲ್ಲ ಅದು ಕೆಲವು ಜನ ತಪ್ಪು ದಾರಿಗೆ ಎಳಿತಾ ಇದ್ದೀವಿ. ಹಿಂದುತ್ವ ಅಂದರೆ ಸೆಕ್ಯುಲರಿಸಮ್, ಅದನ್ನು ಬೇರೆ ಬೇರೆ ಅಂತ ನಾವು ತೋರಿಸ್ತಾ ಇದ್ದೀವಿ. ಈಗ ನಾವು ಯಾರನ್ನೂ ಕೂಡ ದೂಷಣೆ ಮಾಡಬಾರ್ದು. ಮುಸಲ್ಮಾನರನ್ನ ದೂಷಣೆ ಮಾಡ್ಬೇಕಾ? ಯಾರು ಪಾಕಿಸ್ತಾನ್ ಜಿಂದಾಬಾದ್ ಅಂತಾರೋ ಅವ್ರಿಗೆ ಮಾಡಲಿ, ಯಾರು ಟೆರರಿಸ್ಟ್ ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾಗಿರ್ತಾರೋ ಅಂಥವ್ರು ಮಾಡಿ. ಈ ಭಾರತದ ಮಣ್ಣಿನಲ್ಲಿ ಹುಟ್ಟತಕ್ಕಂಥ ಮುಸಲ್ಮಾನರು ಹಿಂದೂ ಮುಸಲ್ಮಾನರು ಅಂತ ಅವ್ರ ಸರ್ಟಿಫಿಕೇಟಲ್ಲಿ ಅದಾವೆ. ಇವತ್ತು ಈ ಭೂಮಿಯನ್ನು ಪ್ರೀತಿ ಮಾಡ್ತಾರೆ, ಇಲ್ಲಿನ ಅನ್ನ ತಿಂತಾರೆ, ಅವರು ಕೂಡ ಮನುಷ್ಯರೇ. ದಯವಿಟ್ಟು ಅದು ಆಗಬಾರ್ದು ಅಂಥೇಳಿ ನನಗನ್ಸುತ್ತೆ.